ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಹೊಡೆಹುಲ್ಲ ಬಂಕಣ್ಣವರು ತಮ್ಮ ವಚನದಲ್ಲಿ ಭತ್ತದ ಬೀಜದ ವಂಶವಾಹಿನಿಯ ಪ್ರಯಾಣದ ಜೀವ ವಿಕಾಸದ ಪ್ರಕ್ರಿಯೆಯ ವಿಶ್ಲೇಷಣೆಯನ್ನು ಕಾಣಬಹುದು. ಶಿವಶರಣರ ವಚನ ಸಂಪುಟ 1 ವಚನ ಸಂಖ್ಯೆ 6ರಲ್ಲಿ ವಚನ ಈ ರೀತಿಯಾಗಿದೆ. ನೆಲ್ಲು ನೆಲದಲ್ಲೇ ಅಳಿದು ಹುಲ್ಲಿನ ಒಡಲಲ್ಲೇ ಜನಿಸಿ ಆ ಹುಲ್ಲ ತನ್ನೊಳಗಿರಿಸಿದ ಭೇದವ ನೋಡ. ತನ್ನೊಡಲ ಅಳಿದಲ್ಲಿ ನೆಲ್ಲೂ ಅಲ್ಲ ಹುಲ್ಲೂ ಅಲ್ಲ, ಆ ಹೊಡೆಯಲ್ಲಿ ಅಡಗಿತ್ತೆಂದರೆಯೇ ಕುಂಬೇಶ್ವರ ಲಿಂಗದಲ್ಲಿ ಜಗನ್ನಾಥನ ನರೆಯಲಾಗಿ. ಜೀವ ವಿಕಾಸದ ಕ್ರಮದಲ್ಲಿ ಜೀವಿಗಳ ವಂಶವಾಹಿನಿಗಳು ನಿರಂತರ ಚಲನೆಯ ಪ್ರಕ್ರಿಯೆಗೆ ಒಳಪಡುತ್ತಿರುತ್ತವೆ. ಈ ಪ್ರಯಾಣದಲ್ಲಿ ಅವು ತಮ್ಮ ಸ್ವರೂಪ ಬದಲಿಸುತ್ತಾ ಸಾಗಿ ಬೇರೆ ಫಲ ಪಡೆಯುತ್ತವೆ ಹೊರತು ಎಂದೂ ನಾಶವಾಗುವುದಿಲ್ಲ. ನಿಸರ್ಗದೊಂದಿಗಿನ ಸಂಬಂಧದ ಮೂಲಕ ಈ ವೈಜ್ಞಾನಿಕ ಸತ್ಯವನ್ನರಿತಿದ್ದ ಶರಣರು ಅದನ್ನು ಅನುಭವ ಸಾಧನೆಯ ಕ್ರಮಕ್ಕೂ ಅನ್ವಯಿಸಿ ಅದರಿಂದ ಬಂದ ಫಲಿತಗಳನ್ನು ತಮ್ಮ ವಚನಗಳ ಮೂಲಕ ಕಟ್ಟಿಕೊಟ್ಟರು. ಅಂತೆಯೇ ಶರಣರ ಕೆಲವು ವಚನಗಳು ಏಕಕಾಲಕ್ಕೆ ವಿಜ್ಞಾನ ಮತ್ತು ಅನುಭವ ಎರಡನ್ನೂ ಬೆಸೆಯುವ ಅನನ್ಯ ಕೊಂಡಿಗಳಂತೆ ಕಾಣುತ್ತವೆ. ಹುಲ್ಲು ಕೊಯ್ದು ಮಾರುವ ಕಾಯಕದ ಒಡೆಹುಲ್ಲ ಬಂಕಣ್ಣನ ಈ ವಚನದಲ್ಲಿ ಅಂತಹ ಒಂದು ವೈಜ್ಞಾನಿಕ ಮತ್ತು ಅನುಭಾವಿಕ ಸತ್ಯದ ದರ್ಶನವಿರುವುದು ನಮ್ಮ ಮುಂದೆ ಕಾಣುತ್ತದೆ. ಒಡೆಹುಲ್ಲ ಬಂಕಣ್ಣ ಇಲ್ಲಿ ವಿಕಾಸದ ಪ್ರಕ್ರಿಯೆಗೆ ಒಳಪಟ್ಟ ಭತ್ತದ ಬೀಜದ ವಂಶವಾಹಿನಿಯ ಪ್ರಯಾಣದ ಬಗ್ಗೆ ಒಂದು ನೈಜ ಚಿತ್ರಣ ಕೊಡುತ್ತಾನೆ. ಭೂಮಿಗೆ ಬಿದ್ದ ಭತ್ತ ಮೊಳಕೆ ಒಡೆಯುವಾಗ ತನ್ನ ಮೂಲ ಗುಣವನ್ನು ನೆಲದಲ್ಲಿಯೇ ಅಳಿದು ಮೇಲೆ ಬೆಳೆಯುವ ಹುಲ್ಲಿನ ಒಡಲಲ್ಲಿ ಬೇರೆ ರೂಪ ಪಡೆದು ವಿಕಾಸ ಹೊಂದುತ್ತದೆ. ಈ ಹಂತದಲ್ಲಿ ನೆಲ್ಲು ಮತ್ತು ಹುಲ್ಲು ಎರಡೂ ಅಲ್ಲಿರುವುದಿಲ್ಲ. ಹೀಗೆ ನಾಶದ ಒಡಲಲ್ಲೇ ಬದಲಾವಣೆ ಮತ್ತು ಬೆಳವಣಿಗೆಯ ಕ್ರಿಯೆ ನಡೆಯುವ ಈ ಜೀವ ವಿಕಾಸದ ಪಯಣವನ್ನೇ ಆ ಹುಲ್ಲ ತನ್ನೊಳಗಿರಿಸಿದ ಭೇದವ ನೋಡ ಎಂಬ ಅಚ್ಚರಿಯೊಂದಿಗೆ ತೋರಿಸುತ್ತಾನೆ ಒಡೆಹುಲ್ಲ ಬಂಕಣ್ಣ.
ನೆಲ್ಲು ಅಂದರೆ ಭತ್ತವು ಭೂಮಿಗೆ ಬಿದ್ದು ನೆಲ ಮತ್ತು ನೀರು ಸಾಂಗತ್ಯದಲ್ಲಿ ಮೊಳೆತು ಕವಚ ಕಳಚಿ ತಾನಳಿದು ಅಲ್ಲೇ ಹುಲ್ಲಾಗಿ ಹುಟ್ಟಿ ಅರಳಿದ ಮೇಲೆ ಮತ್ತೆ ಅದು ಅದರೊಳಗೆ ತಾನು ನೆಲ್ಲಾಗಿ ಹುಟ್ಟಿ ಬರುತ್ತದೆ. ಸೃಷ್ಟಿಯಲ್ಲಿನ ಹುಟ್ಟು ಸಾವಿನ ಈ ಜೀವನ ಚಕ್ರದ ವೈಚಿತ್ರ್ಯವನ್ನು ಇಲ್ಲಿ ಭತ್ತದ ಹುಲ್ಲಿನಲ್ಲಿ ಇರಿಸಿದ ಭೇದವನ್ನು ಶರಣ ಒಡೆಹುಲ್ಲ ಬಂಕಣ್ಣವರು ಕಂಡುಕೊಂಡು ಹಾಗೂ ಸ್ವತಃ ಬೆರಗುಗೊಂಡು ಪ್ರಸ್ತುತ ವಚನದ ಮೂಲಕ ಇಲ್ಲಿ ಕಂಡರಿಸಿರುತ್ತಾರೆ. ವಂಶವಾಹಿನಿಯ ಈ ಚಲನೆ ಒಂದು ನಿಗದಿತ ಘಟ್ಟ ತಲುಪಿ ಭತ್ತದ ಒಡೆಯ ರೂಪದಲ್ಲಿ ಅಂತಿಮ ಫಲವನ್ನು ಪಡೆಯುತ್ತದೆ. ಈ ಒಟ್ಟು ಪ್ರಕ್ರಿಯೆ ಫಲವನ್ನೇ ಆ ಒಡೆಯಲ್ಲಿ ಅಡಗಿತ್ತೆಂದರಿಯೇ ಎನ್ನುತ್ತಾ ಮತ್ತೆ ಅಚ್ಚರಿ ವ್ಯಕ್ತಪಡಿಸುತ್ತಾನೆ ಬಂಕಣ್ಣ. ಈ ಇಡೀ ವಿದ್ಯಮಾನವು ಜೀವ ವಿಕಾಸದ ನಿಯಮಕ್ಕೆ ಅನುಗುಣವಾಗಿಯೇ ನಡೆಯುವಂಥದ್ದು. ಜೀವ ವಿಕಾಸದ ಇದೇ ಪ್ರಕ್ರಿಯೆ ಅನುಭವ ಸಾಧನೆಯಲ್ಲೂ ನಡೆಯುತ್ತದೆ ಎಂಬುದನ್ನು ಬಂಕಣ್ಣ ಈ ವಚನ ಅರ್ಥಪೂರ್ಣವಾಗಿ ಧ್ವನಿಸುತ್ತದೆ. ಅನುಭವ ಸಾಧನೆಯಲ್ಲಿ ತೊಡಗುವ ವ್ಯಕ್ತಿಯು ತನ್ನ ಮೂಲ ಗುಣ ಸ್ವಭಾವಗಳನ್ನು ಅಳೆದುಕೊಂಡಾಗ ಅಲ್ಲಿ ಹೊಸದಾಗಿ ಗುಣ ಸ್ವಭಾವಗಳ ಸೃಷ್ಟಿ ಸಾಧ್ಯ. ಭಕ್ತಿ ಸಾಧನೆಯ ಆ ಹಂತದಲ್ಲಿ ಮೂಲ ಗುಣಗಳ ವಾಸನೆ ಅಳೆದು ಹೋಗುತ್ತದೆ. ಅಷ್ಟೇ ಅಲ್ಲ, ಸಾಧನ ಮಾರ್ಗದಲ್ಲಿ ಮುಂದೆ ಹೊಸ ಹಾಗೂ ಪರಿವರ್ತಿತ ಗುಣ ಸ್ವಭಾವ ಬೆಳೆಯುತ್ತವೆ. ಹೀಗೆ ಅವು ಬೆಳೆದು ಅಂತಿಮ ಘಟ್ಟ ಮುಟ್ಟಿದಾಗ, ಅಂದರೆ ಭಕ್ತಿಯ ಸಾಧನೆ ಉನ್ನತ ಸ್ಥಿತಿ ತಲುಪಿದಾಗ ಅಲ್ಲಿ ದೊರಕುವ ಆನಂದವೇ ಇಡೀ ಪ್ರಕ್ರಿಯೆಯ ಫಲ. ಯಾವ ಉಪಾಧಿಗಳೂ ಇಲ್ಲದ ಕೇವಲ ಪರಿಪೂರ್ಣ ಆನಂದಾನುಭವದ ಈ ಫಲವನ್ನೇ ಆ ಹೊಡೆಯಲ್ಲಿ ಅಡಗಿತ್ತೆಂದರಿಯೇ ಎಂದು ಬಂಕಣ್ಣ ಹೇಳಿದ್ದು, ಇದು ಸಾಧ್ಯವಾಗುವುದು ಸಾಧಕನು ಅರಿವಿನ ಪಥದಲ್ಲಿ ಸಾಗಿದಾಗ ಮಾತ್ರ. ಇಂಥ ಅರಿವಿನ ಪಥವೇ ವಿಜ್ಞಾನ ಮತ್ತು ಸೃಷ್ಟಿ ವಿಕಾಸಕ್ಕೆ ಕ್ರಮಕ್ಕೆ ಸಮಾನವಾದದ್ದು. ಹೀಗೆ ಕಾಣದ ಹಾಗೆ ನಡೆಯುವ ಸೃಷ್ಟಿಯ ಜೀವ ವಿಕಾಸವನ್ನು ಹಾಗೂ ಅರಿವಿನ ಬೆಳಕಲ್ಲಿ ನಡೆಯುವ ಅನುಭವದ ವಿಕಾಸವನ್ನು ಸಮೀಕರಿಸುತ್ತಾನೆ ಬಂಕಣ್ಣ. ಅವೆರಡರ ಅಂತಿಮ ಫಲ ಒಡೆಯ ರೂಪದಲ್ಲಿ ಕಾಣುವಂಥದ್ದು. ಇದೆಲ್ಲವನ್ನು ವೈಜ್ಞಾನಿಕ ಸಿದ್ಧಾಂತಗಳಿಗೆ ಅನುಗುಣವಾಗಿಯೇ ತೋರಿಸುವ ಒಡೆಹುಲ್ಲ ಬಂಕಣ್ಣ ಒಬ್ಬ ವಿಜ್ಞಾನ ಅನುಭವಿಯಲ್ಲವೇ? ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ನಮ್ಮ ಎಲ್ಲ ರೈತ ಸಮುದಾಯಕ್ಕೆ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳೊಂದಿಗೆ ಎಲ್ಲರಿಗೂ ನಮಸ್ಕಾರಗಳು.